ಇದು ನೋಡ್ರಿ, ಅದರ ಸಲುವಾಗಿ ಇದು ಗೋಕೃಪಾಮೃತ ಅಂತ ಇದೊಂದು ದ್ರಾವಣ ಆಕಳ ಸಗಣಿಯಿಂದ ತಯಾರು ಮಾಡಿದ್ದು. ಇದನ್ನು ಒಂದು ಬ್ಯಾರಲ್ ನೀರಿನಾಗ ಹಾಕ್ರಿ, ಒಂದು ಲೀಟ್ರು, ಒಂದು ಎರಡು ಕಿಲೋ ಬೆಲ್ಲ, ಒಂದು ಎರಡು ಲೀಟ್ರ್ ಮಜ್ಜಿಗೆ ಹಾಕಿ ಒಂದು ಐದಾರು ದಿವ್ಸ ತಿರುಗ್ರಿ, ಅದು ತಯಾರಾಗ್ತೈತೆ ದ್ರಾವಣ. ನಿಮ್ಗೆ ಹೇಳ್ತೀನಿ, ಅದನ್ನು ನಿಮಗೆ ಟೇಸ್ಟ್ ಮಾಡೋದಿತ್ತು ಅಂತಂದ್ರೆ ಒಂದು ನಾಲ್ಕೈದು ಲೀಟ್ರ್ ಒಂದೇ ಜಾಗದ ಮ್ಯಾಗ ಸುರೂರಿ. ಮುಂದೊಂದು ಹದಿನೈದು ದಿನದಾಗ ಎರೆಹುಳುಗಳು ಗುಬು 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 ಅಂತ ಅದ್ರಾಗ ಬರಕ್ಕೆ ಶುರು ಆಕ್ಕವು. ಹಂಗೆ ನಿಮ್ಮ ಹೊಲದೊಳಗೆ ಎಲ್ಲ ಕಡೆ ಎರೆಹುಳ ಅಲ್ಲ, ಹೊಲದ ಮಣ್ಣನ್ನು ಕಾಫಿ ಪೌಡ್ರ್ ತಯಾರು, ಚಹಾ ಪೌಡ್ರ್ ತಯಾರು ಮಾಡ್ದಂಗೆ ಮಾಡ್ತೈತಿ ಇದು. ಇದನ್ನು ಬೆಳೆಗಳಿಗೂ ಸಿಂಪಡಿಸ್ಬೋದು, ಡ್ರಿಪ್ನೊಳಗೂ ಬಿಡ್ಬೋದು. ಇವ ನಮ್ಮ ಪ್ರಭು ಅಂತದಾನ ಇಲ್ಲಿ, swadeshi prabhu ಅಂತ ಅವ ಬೀದರ್ನವ. ಏನು ಇದನ್ನು ಇದನ್ನು ಇವನು ಪುಕ್ಕಟೇನ ಕೊಡ್ತಾನೆ. ಅದು ಒಂದು ಹುಚ್ಚೈತಿ. ಎಲ್ಲೆಲ್ಲಿ ಊರು ಊರಾಗ ಹೋಗಿ ಎಲ್ಲ ಕಡೆ ಇದು ಸುಮ್ಮನೆ ನಮ್ಮ ದೇಶ ಉಳಿಸ್ಬೇಕು, ನಮ್ಮ ಮಣ್ಣು ಉಳಿಸ್ಬೇಕು, ನಮ್ಮ ರೈತರನ್ನ ಉಳಿಸ್ಬೇಕು ಅನ್ನೋ ಕಳಕಳಿಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಯಾರಿಗೆ ಬೇಕು ಅಲ್ಲಿ ಸ್ಟಾಲ್ ಐತೆ ಅವನು, ನಿಮಗೆಲ್ಲ ಫ್ರೀಯಾಗಿ. ಇದು ಸುಮಾರು ಕರ್ನಾಟಕದೊಳಗೆ ಈಗ ನಾಲ್ಕು ಲಕ್ಷ ಜನ ರೈತರು ಬಳಸ್ತಾ ಇದ್ದಾರೆ ಇದನ್ನು, ಗೋಕೃಪಾಮೃತವನ್ನು.